Hi hello ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಭಾಗ್ಯ ಟಿವಿ ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ನನ್ನ ಜೊತೆ ಇದ್ದಾರೆ ಡಾಕ್ಟರ್ ಶ್ಯಾಮಲಾ ಅವರು. ಈಗಾಗಲೇ ಶ್ಯಾಮಲಾ ಮೇಡಮ್ ಅವರ ಅಂದರೆ ಶ್ಯಾಮಲಾ ಡಾಕ್ಟರ್ ಅವರ ಅನೇಕ ವಿಡಿಯೋಗಳನ್ನ, ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿದ್ದೀನಿ. ಇವರು ಬಂದು ಮಾನಸಿಕವಾಗಿ ಅನೇಕ ವಿಚಾರಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥವ್ರು. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹೊಸ ವಿಚಾರದ ಜೊತೆ ತಮ್ಮ ಮುಂದೆ ಬಂದಿದ್ದಾರೆ. ಅದನ್ನೇನಂತ ಅವರೇ ತಿಳಿಸ್ಕೊಡ್ತಾರೆ. ಡಾಕ್ಟ್ರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಗಿರೀಶ್. First class. ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ನಿಮ್ಮನ್ನ ಹೇಗಿದ್ದೀರಾ ಅಂತ ಕೇಳೋದೇ ತಪ್ಪು, ಚೆನ್ನಾಗಿದ್ದೀರಾ ಅಂತ ಹೇಳಬೇಕು ಅಲ್ವಾ?
ಹೌದು
ಆದರೂ ಸಹ ನಿಮ್ಮ ಮುಖದಲ್ಲಿ ಈ ಲಕ್ಷಣ, ಈ ಹೊಳಪು, ಈ ಮುಖದಲ್ಲಿ ಈ ನಗು ಹೇಗೆ ಸಾಧ್ಯ ಡಾಕ್ಟ್ರೆ?
ಗಿರೀಶ್, ಏನಂದರೆ it is because of freedom.
Okay
Okay, I have lot of freedom in life.
ಹ್ಞೂ ಹ್ಞೂ ಹ್ಞೂ
Okay, plus I follow natural lifestyle.
ಹ್ಞೂ ಹ್ಞೂ
ಅಂದರೆ ಡಯಟಲ್ಲಿ ಇರ್ಬೋದು, ಮತ್ತು ಡಯಟ್ನಲ್ಲಿ ಮೇಯ್ನಾಗಿ like you know I follow natural lifestyle. So ಹಾಗಾಗಿ naturally like you know there will be happiness on my face.
S, ಖಂಡಿತ. ನಾನು ತಿಳಿದ್ಪಟ್ಟೆ ಇವತ್ತಿನ ಈ ವಿಡಿಯೋ ಮೂಲಕ ನೀವು ಜನರಲ್ ಆಗಿ ಮನಸ್ಸಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನ, ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿದ್ರ. ಇವತ್ತು ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಂಥ ಒಂದು ಜರ್ನಿನ ನೀವು ಪರಿಚಯ ಮಾಡ್ತಾ ಇದ್ದೀರಾ. ದಯವಿಟ್ಟು ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ಹೌದು. ಓಕೆ, ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋದು ಫ್ರೀಡಮ್ ಲೈಫ್ ಸ್ಟೈಲ್ ಮೂವ್ಮೆಂಟ್ ಅಂತ. So freedom lifestyle movement is all about health, richness, happiness, consciousness and contentment.
ಓ, ಪಂಚೇಂದ್ರಿಯಗಳು.
ಹೌದು, ಪಂಚ ಪಂಚೇಂದ್ರಿಯಗಳು ಪಂಚಕೋಶಗಳಿದ್ದಾಗೆ ಹೇಗೆ ಒಂದೊಂದು ಲೇಯರ್ನು ಪಾರ್ ಮಾಡ್ತಾ ಹೋದರೆ ಜಾಸ್ತಿ ಬ್ಲಿಸ್ಫುಲ್ನೆಸ್ ಫೀಲ್ ಆಗುತ್ತೋ, ಅದೇ ರೀತಿ ಲೈಕ್ you know ಈ ಒಂದು ಫೈವ್ ಆಸ್ಪೆಕ್ಟ್ಸನ್ನು ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಡೆಫಿನೆಟ್ಲಿ ನಾವು ಈ ಒಂದು ಜೀವನವನ್ನು ಬಹಳ ಉತ್ಸಾಹದಿಂದ ಜೀವಿಸ್ಬೋದು.
ಓಕೆ ಓಕೆ.
ಗಿರೀಶ್, ಏನಾಗ್ಬಿಟ್ಟಿದೆ ಅಂದರೆ ಇವತ್ತಿನ ದಿನ ಎಲ್ಲರ ಜೀವನನೂ ಅಷ್ಟೇ ತುಂಬ ಮೆಕ್ಯಾನಿಕಲ್ ಆಗಿಬಿಟ್ಟಿದೆ.
ಹ್ಞೂ
ಓಕೆ, ಸೊ ಬೆಳಗ್ಗೆಯಿಂದ ರಾತ್ರಿ ತನಕ ಇಲ್ಲ ಸ್ಕೂಲಿಗೆ ಹೋಗ್ತಾ ಇರ್ತಾರೆ ಮಕ್ಕಳು, ಇಲ್ಲ ಕಾಲೇಜ್ಗೆ ಹೋಗ್ತಾರೆ, ಇನ್ನು ದೊಡ್ಡವರಾದರೆ ಕೆಲಸ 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 ಅಂತ ಹೋಗ್ತಾರೆ.
ಹ್ಞೂ ಒಟ್ಟಿನಲ್ಲಿ ಯಾವುದೋ ಒಂದರಿಂದ ಓಡ್ತಾ ಇರ್ತಾರೆ.
ಓಕೆ, ಹೌದು, ಯಾವುದೋ ಒಂದರಿಂದ ಓಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದಾಗಿಂದ ಸಾಯೋ ತನಕನೂ ಅಷ್ಟೇ ಓಡೋದೇ ಆಗ್ಬಿಟ್ಟಿದೆ ಜೀವನ.
ಹೌದು.
ಓಕೆ, ಇದರಿಂದ ಏನಾಗಿದೆ ಅಂದರೆ ನಾವು ಏನಕ್ಕೆ ಹುಟ್ಟಿದ್ದೀವಿ, ಜೀವನನ ನಾವು ಸಂಭ್ರಮಿಸ್ಬೇಕು, ಆ ಒಂದು ಸೆಲೆಬ್ರೇಷನ್ ಆಗ್ತಿಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ we are caught up.
ಹ್ಞೂ
Okay, for example ಕೆಲವರಿಗೆ ಆರೋಗ್ಯ ಇಲ್ಲ, ಓಕೆ, ಇನ್ನೂ ಕೆಲವರಿಗೆ ದುಡ್ಡೇ ಇಲ್ಲ, ಓಕೆ, ಇನ್ನೂ ಕೆಲವ್ರಿಗೆ ಏನಂದರೆ ಸಂತೋಷ ಇಲ್ಲ ರಿಲೇಷನ್ಶಿಪ್ಪಲ್ಲಿ, ಇನ್ನೂ ಕೆಲವ್ರಿಗೆ ಆ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಇಲ್ಲ, ಇನ್ನೂ ಕೆಲವ್ರಿಗೆ ತೃಪ್ತಿನೇ ಇಲ್ಲ ಜೀವನದಲ್ಲಿ.
ಹ್ಞೂ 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 ಹೌದು. ಇದಕ್ಕೆಲ್ಲ ಒಂದೇ ಪರಿಹಾರ ಏನಾದ್ರು ಇದೆಯಾ?
ಓಕೆ, ಹೌದು, ಇದ್ರ ಇದೆಲ್ಲ ಇದ್ರೇ ಜೀವನದ ಜೀವನನ ಸಂಭ್ರಮಿಸೋದಕ್ಕೆ ಸಾಧ್ಯ.
ಹೌದು.
ಓಕೆ, ಅಂದರೆ ಸೆಲೆಬ್ರೇಟ್ ಮಾಡೋದಕ್ಕೆ ಸಾಧ್ಯ.
ಹ್ಞೂ
ನಾವು ಅನ್ಕೋತೀವಿ ಒಂದೊಂದ್ಸಲಿ ಹೆಲ್ತ್ ಇಲ್ಲದೆ ಇದ್ದಾಗ ಏನು ಅನ್ಕೋತೀವಿ, ಅಬ್ಬಾ ಹೆಲ್ತ್ ಇದ್ದರೆ ಸಾಕಪ್ಪ, ನನ್ನ ಜೀವನ ತುಂಬ ಸಂತೋಷವಾಗಿರುತ್ತೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆದರೆ ಹೆಲ್ತ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದಾಗೆ ಅನಿಸುತ್ತೆ, ಬರೀ ಹೆಲ್ತ್ ಇದ್ದರೆ ಸಾಲಲ್ಲ, ದುಡ್ಡು ಇರಬೇಕು ಅನಿಸುತ್ತೆ.
ಹ್ಞೂ ಹೌದು.
ಇನ್ನೂ ಕೆಲವು ಸಲ ಏನಾಗುತ್ತೆ, ಇವೆರಡೂ ಇರುತ್ತೆ, ಆದರೆ ಸಂಬಂಧ ಸರಿಯಾಗಿರೋದಿಲ್ಲ.
ಹ್ಞೂ ಹೌದು.
ಓಕೆ, ಅದರಲ್ಲಿ ಏನೋ ಕಿರುಕುಳ ನಡೀತಾ ಇರುತ್ತೆ.
ಹ್ಞೂ
ಸೊ ಅದರಿಂದ ಲೈಫಲ್ಲಿ if you want to celebrate life, you need five aspects.
ಹ್ಞೂ Okay.
ಒಂದು ಹೆಲ್ತ್ ಚೆನ್ನಾಗಿರಬೇಕು, ಆರೋಗ್ಯ ಚೆಂದಾಗಿರಬೇಕು.
ಆರೋಗ್ಯ, ಹ್ಞೂ
ಎರಡನೇದಾಗಿ ನಮಗೆ ದುಡ್ಡು ಬರಬೇಕು, ನಾ ನಮ್ಗೆ ಎಷ್ಟು ಖರ್ಚು ಮಾಡೋಕ್ಕೆ ಬೇಕು, ನಮ್ಮ ಜೀವನದಲ್ಲಿ ಕನಸುಗಳೇನೇನಿದೆಯೋ ಅದನ್ನೆಲ್ಲನೂ ನಾವು ಅನುಭವಿಸ್ಬೇಕು ಅಂತ ಹೇಳಿದ್ರೆ ನಮಗೆ ದುಡ್ಡು ಬೇಕಾಗುತ್ತೆ.
ಹಣ, ಹ್ಞೂ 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 ಹೌದು.
ಆದರೆ ಬರೀ ದುಡ್ಡಿದ್ರೆ ಸಾಲದು, ನಮಗೆ ಅದರಲ್ಲಿ ಫ್ರೀಡಮ್ ಇಂಪಾರ್ಟೆಂಟು.
ಹ್ಞೂ ಓಕೆ, ಸ್ವತಂತ್ರ.
ಓಕೆ, ಸ್ವತಂತ್ರ ಇರಬೇಕು.
ಹ್ಞೂ
ಸೊ ಯಾವ ಥರ ಸ್ವತಂತ್ರ ಇರಬೇಕಂದ್ರೆ ನಮಗೆ ಟೈಮೂ ಇರಬೇಕು, ದುಡ್ಡು ಇರಬೇಕು, ಮತ್ತು ನಾವು ಎಲ್ಲಿದ್ರೂ ಅಲ್ಲಿಂದ ಕೆಲಸ ಮಾಡೋ ಒಂದು ಸ್ವತಂತ್ರ ಇರಬೇಕು.
ಹ್ಞೂ ಹ್ಞೂ ಓ ಸೂಪರು.
ಆವಾಗ ಏನಾಗುತ್ತಂದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಸಾರ್ಥಕತೆ ಇರುತ್ತೆ.
ಹ್ಞೂ ಸಾರ್ಥಕತೆ.
ಓಕೆ, ಮತ್ತು ಇದ್ರ ಜೊತೆ ಸಂಬಂಧನೂ ಚೆನ್ನಾಗಿರಬೇಕು.
ಹೌದು.
ಸೊ ಹಾಗಾಗಿ ನಾವು ಈ ಫ್ರೀಡಮ್ ಲೈಫ್ ಸ್ಟೈಲ್ ಮೂಮೆಂಟಲ್ಲಿ ಏನಂದರೆ ನಾವು ಈ ಐದನ್ನೂ ಅಳವಡಿಸ್ಕೊಂಡು ಒಂದು ಆನ್ಲೈನ್ ಕೋರ್ಸ್ ಮಾಡಿದ್ದೀವಿ.
ಓ ಸೂಪರು.
ಓಕೆ, ಈ ಐದು ಅಂಶನೂ ನಾವು ಅಳವಡಿಸ್ಕೊಂಡು ನಾವು ಈ ಫ್ರೀಡಮ್ ಲೈಫ್ ಸ್ಟೈಲ್ ಮೂಮೆಂಟನ್ನು ಡಿಸೈನ್ ಮಾಡಿದ್ದೀವಿ.
ಹ್ಞೂ ಹೌದಾ?
It's a online course.
Super.
ಆರು ದಿನ ಇರುತ್ತೆ, ದಿನಾಗಲೂ ಅಷ್ಟೇ ಒಂದೂವರೆ ಗಂಟೆ ಟೈಮಿಂದ ಎರಡು ಗಂಟೆ ಟೈಮ್ ಇರುತ್ತೆ. ಸೊ ಇದರಲ್ಲಿ ನಾವೇನಂದರೆ ಏನೇನು ಹೇಳ್ಕೊಡ್ತೀವಿ ಅಂದರೆ ಹೆಲ್ತ್ ಬಗ್ಗೆ, most important is health.
ಹ್ಞೂ ಹೌದು.
Okay, health ಅಂದರೆ ಇವತ್ತಿನ ದಿನ ಜನ ಏನು ಮಾಡ್ತಾ ಇದ್ದಾರೆ, ಜಾಸ್ತಿ ಮಾತ್ರೆಗಳು ತೊಗೊಂಡು ಇನ್ನೂ ಏನೋ ಲೈಫನ್ನು ಹಾಳು ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವೇನಂದರೆ we want to teach people about ಇದೇನಾದ್ರು ಏನು ಏನಂತ ಹೇಳೋದು, like you know disease free and medicine free life.
ಓ, ಆ ಥರ ಒಂದು ಲೈಫ್ ಇದೆಯಾ?
ಹೌದು ಹೌದು, ಸಾಧ್ಯ ಇದ್ದೇ ಇದೆ.
ಸಾಧ್ಯ ಇದೆಯಾ?
ಓಕೆ, ಇಲ್ಲ ಇಲ್ಲ, ರಿಯಾಲಿಟಿ.
ರಿಯಾಲಿಟಿಲಾ ಅಥವಾ ಸುಮ್ಮನೆ ವರ್ಚುವಲ್ ಆಗ? ಓಕೆ.
ಓಕೆ, ಈಗ ಏನಾಗ್ತಾ ಇದೆ ಅಂದರೆ ಎಷ್ಟೊಂದು ಜನ ಬರೀ ಮಾತ್ರೆ ಮಾತ್ರೆ ತೊಗೊಳೋದ್ರಲ್ಲೇ ಜೀವನ ಕಳೀತಾ ಇದ್ದಾರೆ.
ಹ್ಞೂ
ಆದರೆ ನಾವೇನಂದರೆ ನ್ಯಾಚುರಲ್ ಲೈಫ್ ಸ್ಟೈಲನ್ನು ಹೇಳ್ಕೊಡೋದ್ರಿಂದ ಅವ್ರಿಗೆ ಏನಂದರೆ disease free and medicine free ಆಗ್ತಾ ಇದೆ.
ಓಕೆ
ಸೊ ಹಾಗಾಗಿ they are able to come out of that disease and medicine life.
Okay.
Okay, ಇನ್ನು ಎರಡನೇದಾಗಿ ಲೈಕ್ you know richness.
ಹ್ಞೂ
ಇಲ್ಲಿ ನಾವೇನು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದಂದರೆ about time freedom, money freedom and place freedom.
Yes.
Okay, ಅಂದರೆ ನೀವು ಎಲ್ಲಿಂದ ಬೇಕಾದರೂ ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು.
ಹ್ಞೂ
ಸೊ ಅದಕ್ಕೋಸ್ಕರ ನಾವೇನಂದರೆ ಸರಳವಾಗಿ ಯಾವ ರೀತಿ ಕಡಿಮೆ ಟೈಮಲ್ಲಿ you can earn more ಅನ್ನೋ ಥರ. ಈಗ ಏನಂದರೆ ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗಿದೆ.
ಹ್ಞೂ
ಆದರೆ ಟೆಕ್ನಾಲಜಿ ಇಂಪ್ರೂವ್ ಮಾಡೋದ್ರ ಜೊತೆಗೆ ಜನ ಅದ್ರ ಜೊತೆ ಜಾಸ್ತಿ ಕೆಲಸ ಮಾಡೋಕ್ಕೂ ಶುರು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ನಾವು ಪ್ರಶ್ನೆ ನಮಗೆ ನಾವೇ ಕೇಳ್ಕೋಬೇಕು, ಟೆಕ್ನಾಲಜಿ ಯಾಕೆ ಇಂಪ್ರೂವ್ ಆಗಿರೋದು, ನಾವು ಕೆಲಸ ಮಾಡೋ ಟೈಮ್ ಕಡಿಮೆ ಆಗ್ಬೇಕು ತಾನೆ, ಆದರೆ ಇನ್ನೂ ಹೆಚ್ಚಾಗ್ತಾ ಇದೆ, ಯಾಂತ್ರಿಕ ಜೀವನ ಆಗ್ತಾ ಇದೆ.
ಹೌದು ಹೌದು. ಬಟ್ ಇನ್ನೂ ಹೆಚ್ಚಾಗ್ತಾ ಇದೆ. ಅದೇ ಯಾಂತ್ರಿಕ ಜೀವನ.
ಸೊ ಹಾಗಾಗಿ ಈಗ ಏನಂದರೆ ನಾವು ಕಡಿಮೆ ಜಿ ಟೆಕ್ನಾಲಜಿನ ಜಾಸ್ತಿ ಉಪಯೋಗಿಸ್ಕೊಂಡು ಕಡಿಮೆ ಟೈಮಲ್ಲಿ ನಾವು ಹೇಗೆ ನಮಗೆ ಬೇಕಾದಷ್ಟು ಹಣನ ಸಂಪಾದನೆ ಮಾಡ್ಬೋದು, ಅದರ ಜೊತೆಗೆ ನಮಗೆ ಟೈಮ್ ಫ್ರೀಡಮು ಮತ್ತು ಮನಿ ಫ್ರೀಡಮ್ ಹೇಗೆ ಗಳಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ.
ಹ್ಞೂ ಹ್ಞೂ ಮಾಹಿತಿ ಕೊಡ್ತಾ ಇದ್ದೀರಾ.
ಇನ್ನು ಮೂರನೇ ಅಂಶ ಏನಂದರೆ ಅಬೌಟ್ happiness.
ಹಾಂ
So ನಾವು ಜೀವನದಲ್ಲಿ ಹೇಗೆ ಸಂತೋಷವಾಗಿರೋದು, ಆಸ್ ಅ ಅಲೋನ್, ನಾವು ಒಬ್ಬರೇನೆ ಹೇಗೆ ಸಂತೋಷವಾಗಿರೋದು ಅನ್ನೋದು.
ಹ್ಞೂ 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 ಹ್ಞೂ
ಈಗ ಏನಾಗ್ಬಿಟ್ಟಿದೆ, ಸಂತೋಷವಾಗಿದ್ದೀರಾ ಅಂದರೆ ಇಲ್ಲ ನಾನು ಮದುವೆ ಆದಮೇಲೆ ಸಂತೋಷವಾಗಿರ್ತೀನಿ ಅಥವಾ ಮಕ್ಕಳಾದ್ಮೇಲೆ ಸಂತೋಷವಾಗಿರ್ತೀವಿ. ನೋ, ಹೌದು ಹೌದು.
ಕೆಲಸ ಸಿಕ್ಕಿದ್ಮೇಲೆ ಸಂತೋಷ, ಮನೆ ಕಟ್ಟಿದ್ಮೇಲೆ ಸಂತೋಷ.
ಸೊ ಹಾಗೆ ಪೋಸ್ಟ್ಪೋನ್ ಮಾಡೋದಲ್ಲ.
ಹ್ಞೂ
ಈಗ ನಾನು ಸಂತೋಷವಾಗಿದ್ದೀನ, ನಾನು ಒಬ್ಬನೇ ಅಲೋನ್ ಆಗಿ ಸಂತೋಷವಾಗಿದ್ದೀನ ಫಸ್ಟು, ಅದನ್ನು we should learn.
ಹ್ಞೂ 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 ಹ್ಞೂ
ಆಮೇಲೆ ಬೇರೆಯವ್ರ ಜೊತೆ ಸಂತೋಷವಾಗಿರೋದು.
ಹ್ಞೂ ಹ್ಞೂ
ಆದರೆ first thing is we have to learn how to be happy alone.
ಹ್ಞೂ ಹ್ಞೂ ಹ್ಞೂ
Okay, ಅದನ್ನು ಈ ಒಂದು ಆನ್ಲೈನ್ ಕೋರ್ಸಲ್ಲಿ ಹೇಳ್ಕೊಡ್ತೀವಿ.
ಓಕೆ.
ಅದರ ಜೊತೆಗೆ how to manifest what we want in life, ಅಂದರೆ ನಮ್ಗೆ ಏನೇನೋ ಕನಸುಗಳಿರುತ್ತೆ ಅಥವಾ ವಿಶಸ್ ಇರುತ್ತೆ, ಅದನ್ನು ನಾವು ಹೇಗೆ ಹೇಗೆ ನಾವು ಫುಲ್ಫಿಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ.
ಹ್ಞೂ ಹ್ಞೂ ಫುಲ್ಫಿಲ್ ಮಾಡ್ಕೊಳ್ಳೋದು ಹೇಗೆ? ಎಸ್ ಎಸ್ ಸರ್, ಖಂಡಿತ ಒಬ್ಬ ಮನುಷ್ಯ ಯಾವತ್ತೂ ಸ ತನ್ನ ಜೀವನದಲ್ಲಿ ಸಂತೋಷಕರವಾಗಿರ್ತಾನೆ ಮತ್ತು ಅವನ ಆಸೆಗಳೇನಿದೆ ಅದನ್ನೆಲ್ಲ ಯಾವತ್ತೂ ಫುಲ್ಫಿಲ್ ಮಾಡ್ಕೊಳ್ತಾನೆ.
ಓಕೆ,
ಆವಾಗಲೇ ಅವನು ಪರಿಪೂರ್ಣವಾದಂಥ ಒಬ್ಬ ಮನುಷ್ಯ ಆಗೋದಕ್ಕೆ ಸಾಧ್ಯ.
ಹೌದು ಹೌದು ಹೌದು. ಅದರ ಜೊತೆಗೆ ಆಧ್ಯಾತ್ಮಿಕ ಬೆಳವಣಿಗೆ ತುಂಬಾ ಇಂಪಾರ್ಟೆಂಟ್, ಇಲ್ಲಾಂದರೆ ಜೀವನದಲ್ಲಿ ತೃಪ್ತಿ ಸಿಗೋದಿಲ್ಲ.
ಹೌದು, ಡೆಫಿನೆಟ್ಲಿ ಉಪ್ಪು ಹುಳಿ ಖಾರ ಇದ್ದಾಗ ಇವೆಲ್ಲ.
ಹೌದು ಹೌದು. ಓಕೆ, ಹಾಗಾಗಿ ನಮ್ಮ ಅರಿವು ಅಂದರೆ ಪ್ರಜ್ಞೆನ ನಾವು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೂ ನಾವು ಮಾಹಿತಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಇಷ್ಟೆಲ್ಲ ಇದ್ದು ನಾವು ತೃಪ್ತಿಯಾಗೂ ಇರಬೇಕು. ಸೊ ತೃಪ್ತಿಯಾಗಿ ನಾವು ಜೀವನ ಮಾಡಬೇಕಂದ್ರೆ ಯಾವ ರೀತಿ ನಾವು ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ.
ಹ್ಞೂ ಹೌದು. ಓಕೆ, ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ತೃಪ್ತಿಯಾಗಿ, ಸಂತೋಷವಾಗಿ, ಯಶಸ್ಸಾಗಿ ಇರ್ತಕ್ಕಂಥ ಒಂದು happy lifestyle and freedom lifestyle.
ಹಾಂ, ಹೌದು, ಆರೋಗ್ಯವಾಗಿ. ಹೌದು ಹೌದು ಹೌದು.
Okay.
ಇದನ್ನೇ ನಾವು ಫ್ರೀಡಮ್ ಲೈಫ್ ಸ್ಟೈಲ್ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
So it's a online course. ಏನಂದರೆ ಆರು ದಿನ, ಈಗ initially we are doing it for six days.
ಹ್ಞೂ
So ಪ್ರತಿದಿನ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಇರುತ್ತೆ.
ಹ್ಞೂ
ಇದಕ್ಕೆ ಎಕ್ಸ್ಪರ್ಟ್ಸ್ ಇದ್ದಾರೆ.
Okay.
For example about money aspect ನನಗೆ ನಿಜವಾಗ್ಲೂ ಪೂರ್ತಿ ಗೊತ್ತಿಲ್ಲ. So we have our team experts.
ಹ್ಞೂ ಒಂದು ಟೀಮ್ ವರ್ಕ್ ಆಗಿ ಯಾರ್ಯಾರು ಏನರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಅವರು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ.
ಹೌದು ಹೌದು, ಅವ್ರು ಮಾ ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಹೌದು, ಟ್ರೈನಿಂಗ್ ಕೊಡ್ತಾರೆ.
ಎಸ್, ಓಕೆ. ಹ್ಞೂ
ಸೊ ಹಾಗಾಗಿ ಈ ಒಂದು ಕೋರ್ಸನ್ನು ಯಾರು ಅಟೆಂಡ್ ಮಾಡ್ತಾರೋ ಅವರು ಡೆಫಿನೆಟ್ ಆಗಿ ಅವರು ಒಂದು ಇಂಟ್ರೋಸ್ಪೆಕ್ಷನ್ ಮಾಡೋಕ್ಕಾಗುತ್ತೆ.
ಹ್ಞೂ
ಹೌದು, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ, ನಾನು ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ಜೀವನದಲ್ಲಿ, ನಾನು ಈ ಒಂದು ಕಷ್ಟಪಡೋದ್ರಲ್ಲಿ ನಾನು ನನ್ನ ಜೀವನನೇ ನಾನು ಅನುಭವಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Okay, I am not celebrating life ಅನ್ನೋದು ಚೆನ್ನಾಗಿ ಅವ್ರಿಗೆ ಅರಿವಾಗುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲನೂ ಅವ್ರು ಕಲ್ತ್ಕೊಂಡಾಗ ಏನಂದರೆ ಆರೋಗ್ಯವಾಗೂ ಇರಬೇಕು ಇರಬಹುದು.
ಹ್ಞೂ
ಅವ್ರಿಗೆ ಏನಾದರೂ ಡಿಸೀಸಸ್ ಇಲ್ಲ ಅಂದರೆ ಅವ್ರ ಮುಂದಕ್ಕೆ ಡಿಸೀಸ್ ಬರದೇ ಇರೋ ಥರ ನೋಡ್ಕೋಬೋದು.
ಹೌದು
ಮತ್ತು ಡಿಸೀಸಸ್ ಆಲ್ರೆಡಿ ಇದ್ದು ಅವ್ರು ಆಲ್ರೆಡಿ ಮಾತ್ರೆಗಳು ತೊಗೊಳ್ತಾ ಇದ್ದರೆ ಡೆಫಿನೆಟ್ಲಿ ಈ ಒಂದು ನ್ಯಾಚುರಲ್ ಲೈಫ್ ಸ್ಟೈಲ್ನ ಫಾಲೋ ಮಾಡೋದ್ರಿಂದ ಏನಂದರೆ ಅವರ ಆರೋಗ್ಯ ತುಂಬಾ ಸುಧಾರಣೆ ಆಗ್ತಾ ಹೋಗುತ್ತೆ. ಮತ್ತು ಒಂದು ಹೀಲಿಂಗ್ ಪ್ರೋಸೆಸ್ ಶುರು ಆಗುತ್ತೆ. ಮತ್ತು ಮಾತ್ರೆಗಳು ತಗೊಳ್ಳೋದು ಅವ್ರಿಗೆ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಓಕೆ, ಕ್ರಮೇಣವಾಗಿ ಅವರ ಡಾಕ್ಟರ್ಸ್ನ ಪರ್ಮಿಷನ್ ತೊಗೊಂಡೇನೆ ಅವ್ರ ಮಾತ್ರೆನೂ ನಿಲ್ಲಿಸೋ ಚಾನ್ಸಸ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಏನಂದರೆ ಇಲ್ಲಿ ನಾವು ಫ್ರೀಡಮ್ ಲೈಫ್ ಸ್ಟೈಲಲ್ಲಿ ಏನಂದರೆ ಹೆಲ್ತ್ ಬಗ್ಗೆ, ರಿಚ್ನೆಸ್ ಬಗ್ಗೆ, which can give them Free freedom, that is time freedom, money freedom and place freedom, ಜೊತೆಗೆ ಹ್ಯಾಪಿನೆಸ್.
ಹ್ಞೂ
ಹ್ಯಾಪಿನೆಸ್ ಇದು ಹ್ಯಾಪಿನೆಸ್ಸಲ್ಲಿ ನಾವೇನಂದರೆ ಎಲ್ಲ ನೆಗೆಟಿವ್ ಎಮೋಷನ್ಸ್ನ ಹೇಗೆ ಓವರ್ಕಮ್ ಮಾಡೋದು, ಮತ್ತು ಬಂದು ಪಾಸಿಟಿವ್ ಅಫರ್ಮೇಷನ್ಸ್ನ ಯಾವ ರೀತಿ ಯೂಸ್ ಮಾಡಿದ್ರೆ, ಯಾವ ಯಾವ ಸಿಚುವೇಷನಲ್ಲಿ ಯೂಸ್ ಮಾಡಿದ್ರೆ ನೀವು ಏನು ಅಂದ್ಕೊಂಡಿದ್ದೀರೋ ಅದು ಕ್ವಿಕ್ಕಾಗಿ ಮ್ಯಾನಿಫೆಸ್ಟ್ ಆಗುತ್ತೆ.
ಹ್ಞೂ ಓಕೆ ಹ್ಞೂ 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 ಹೌದು.
ಓಕೆ, ಅದ್ರ ಬಗ್ಗೆ ಎಲ್ಲನೂ ಮಾಹಿತಿ ಕೊಡ್ತೀವಿ. ಸೊ ಹಾಗಾಗಿ it's a very powerful program.
Super.
Okay, ಇದನ್ನು ಏನಂದರೆ ನಮಗೆ ಮೇಯ್ನಾಗಿ ಸ್ಟೂಡೆಂಟ್ಸ್ ಅಟೆಂಡ್ ಮಾಡಿದ್ರು ತುಂಬ ಒಳ್ಳೆಯದು.
ಓಕೆ,
ಏನಕ್ಕಂದರೆ ಅವ್ರಿಗೆ ಇನ್ನೂ ಎಷ್ಟೊಂದು ವರ್ಷ ಅವ್ರು ಬದುಕಿರ್ತಾರೆ. ಸೊ ಹಾಗಾಗಿ they can understand. Okay, ಇವತ್ತಿಂದ ಹೌದು, ಈವನ್ ಕಾಲೇಜು ಸ್ಕೂಲ್ಗೆ ಹೋಗ್ತಾ ಇರೋರು above twelve years anybody can participate.
ಅವ್ರ ಫ್ಯೂಚರ್ ಕಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹ್ಞೂ ಹ್ಞೂ
Okay, ಅವ್ರಿಗೆ ಅರ್ಥ ಆಗುತ್ತೆ, my God, like you know technology use ಮಾಡ್ಕೊಂಡು ನಾನು ಎಷ್ಟು ಚೆನ್ನಾಗಿ ಓದ್ಬೋದು, ಎಷ್ಟು ಈಸಿಯಾಗಿ ಓದ್ಬೋದು, but I am spending so much of time for that.
ಹ್ಞೂ ಹ್ಞೂ S S
Okay, ಮತ್ತು ಇನ್ನೊಂದು ಏನಂದರೆ ನಮಗೆ ಜೀವನಕ್ಕೆ ಏನು ನೆಸೆಸಿಟಿ ಇದೆ ಅದನ್ನು ನಾವು ಕಲಿಬೇಕು.
ಹ್ಞೂ ಹೌದು.
Okay, education is whatever is useful for us, ಅದ್ರ ಬಗ್ಗೆ ನಾವು ತಿಳ್ಕೊಬೇಕು.
ಹ್ಞೂ
ಮತ್ತು ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗಬೇಕು.
ಡೆಫಿನೆಟ್ ಡೆಫಿನೆಟ್ಲಿ.
ಸೊ ಅದು ಮಾಡೋದಕ್ಕೆ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ ತುಂಬಾ ಯೂಸ್ಫುಲ್ ಈ ಪ್ರೋಗ್ರಾಮ್.
ಎಸ್, ನಾನು ಕೆಲವೊಮ್ಮೆ ಥಿಂಕ್ ಮಾಡ್ತಾ ಇರ್ತೀನಿ ಡಾಕ್ಟ್ರೆ, ಏನು ಗೊತ್ತಾ, ಇವಾಗ ಒಂದು ಕ್ಲಾಸಲ್ಲಿ ಎಲ್ಲರಿಗೂ ಪಾಠ ಮಾಡ್ತಾರೆ, ಬಟ್ ಕೆಲವು ಸ್ಟೂಡೆಂಟ್ ಮಾತ್ರ ರ್ಯಾಂಕ್ ಸ್ಟೂಡೆಂಟ್ ಆಗಿರ್ತಾರೆ.
ಹೌದು,
ಯಾಕೆಂದರೆ ವಿದ್ಯೆ ಅನ್ನೋದು ಎಲ್ಲರಿಗೂ ಒಂದೇ ಆಗಿರುತ್ತೆ, ಆದರೆ ಬುದ್ಧಿ ಅನ್ನೋದು ಅವ್ರದ್ದು ಒಂದು ಓನ್ ಒಂದು ಸೊತ್ತಾಗಿರುತ್ತೆ.
ಎಕ್ಸಾಕ್ಟ್ಲಿ, ಅವ್ರದ್ದೇ ಒಂದಿರುತ್ತೆ. ಹೌದು ಹೌದು,
ಅವರು ಅವರ ಬುದ್ಧಿಯಿಂದ ಖಂಡಿತ ಮೇಲ್ ಬರ್ಬೋದು.
ಎಕ್ಸಾಕ್ಟ್ಲಿ
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜನಗಳು ಮುಖ್ಯವಾಗಿ ಸೋಲ್ತಕ್ಕಂಥದ್ದು ಎಲ್ಲಿ ಅಂತಂದರೆ, ಅವ್ರನ್ನ ಅವ್ರು ಪ್ರೀತಿ ಮಾಡಲ್ಲ, ಅವ್ರನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ, ಅವ್ರ ಕೇಪಬಿಲಿಟಿ ಅವ್ರ ಕೆಪಾಸಿಟಿ ಅವ್ರಿಗೆ ಗೊತ್ತಿರಲ್ಲ.
ಎಕ್ಸಾಕ್ಟ್ಲಿ
ಇದನ್ನು ಯಾವ ರೀತಿ ನಾವು ಅಳವಡಿಸ್ಕೋಬೇಕು, ಇದನ್ನು ಯಾವ ರೀತಿ ನಾವು ಸ್ವತಂತ್ರವಾಗಿ ಬದುಕೋದು ಕಲಿಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆ ಕೋರ್ಸು ಅಂತ ನನ್ನ ಅಭಿಪ್ರಾಯ. ಯಾವತ್ತು ಅವ್ರನ್ನ ಅವ್ರು ಅರ್ಥ ಮಾಡಿಕೊಂಡು ಅವ್ರ ಬಗ್ಗೆ ಅವ್ರು ತಿಳ್ಕೊಳ್ತಾರೆ, ಅರ್ಥಕೊಳ್ತಾರೆ, ಆಗ ಖಂಡಿತ ಅವ್ರನ್ನ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಬೇರೆಯವ್ರಿಗೂ ಇವ್ರು ಅರ್ಥ ಆಗಕ್ಕೆ ಸಾಧ್ಯ ಅಲ್ವಾ?
ಎಕ್ಸಾಕ್ಟ್ಲಿ, ಹೌದು ಹೌದು ಹೌದು.
ಆ ಥರ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮ್ ಇದು.
ಇದಕ್ಕೇನು ಎಕ್ಸಾಕ್ಟ್ಲಿ ಇದು ಏನಂದರೆ ಈ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿ ಇದನ್ನು ಅವರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾ ಇದ್ದರೆ ಅವ್ರಿಗೆ ಲಾಟ್ ಆಫ್ ಟೈಮ್ ಸಿಗುತ್ತೆ, wherein they can enjoy life.
ಹ್ಞೂ Yes.
For example, ಯಾರಿಗೆ ಟ್ರಾವೆಲಿಂಗ್ ಇಷ್ಟ ಅವ್ರು ಟ್ರಾವೆಲಿಂಗ್ ಮಾಡ್ತಾ ಜೀವನನ ಕಳಿಬೋದು.
ಹ್ಞೂ ಹ್ಞೂ
ಇನ್ನು ಕೆಲವ್ರಿಗೆ ಬೇರೆ ಬೇರೆ ಹವ್ಯಾಸಗಳಿರುತ್ತೆ, ಇನ್ನು ಕೆಲವ್ರಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇರುತ್ತೆ, they can actually spend more time there.
ಹ್ಞೂ ಹ್ಞೂ ಹ್ಞೂ
Okay, ಆವಾಗ ಏನಾಗುತ್ತೆ, ಅವ್ರಿಗೆ ಜೀವನದಲ್ಲಿ ತೃಪ್ತಿ ಜಾಸ್ತಿ ಇರುತ್ತೆ. ಈಗ ಏನಾಗ್ಬಿಟ್ಟಿದೆ, ಜೀವನ ಪೂರ್ತಿ ಓದೋದು ಓದೋದು ಓದೋದು, ಇಲ್ಲ ಕೆಲಸ ಮಾಡೋದು ಕೆಲಸ ಮಾಡೋದು ಕೆಲಸ ಮಾಡೋದು, ಇದರಲ್ಲೇ ಜೀವನ ಹೊರ್ಟೋಗ್ತಾ ಇದೆ.
ಹೌದು,
So which is not good. So ಹೌದು ಹೌದು, ಅರ್ಧ ಅಲ್ಲ ಮುಕ್ಕಾಲ ಎಷ್ಟು ಕರ್ದೋಗ ಕಳೆದೋಗುತ್ತೆ.
ಅದರಲ್ಲೇ ಅರ್ಧ ಆಯುಷ್ ಕಳೆದೋಗುತ್ತೆ. ಹಾಂ ಇನ್ನು ಮನುಷ್ಯ ಎಂಜಾಯ್ ಮಾಡೋದಲ್ಲಿ ಅವನ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳೋದಲ್ಲಿ ಏನಂದರೆ, ಒಂದು ದೋಣಿಲಿ ಸಾಗಬೇಕಾರೋ ನಾವಿಕನವನು ಬಹಳ ಮುಖ್ಯ.
ಹೌದು, ಎಕ್ಸಾಕ್ಟ್ಲಿ. ಓಕೆ,
ಒಂದು ಕಾಡಲ್ಲಿ ದಾರಿನಲ್ಲಿ ತಪ್ಸ್ಕೊಂಡ್ಬಿಟ್ರೆ ಮಾರ್ಗದರ್ಶಕ ಬಹಳ ಮುಖ್ಯ. ಎಲ್ಲ ನಾವು ಅಲ್ಲಲ್ಲಿ ಅಲಿತಾ ಇರ್ತೀವಿ. ನಾವು ತಲುಪಬೇಕಾದಂಥ ಗುರಿ ತಲುಪಬೇಕಂದ್ರೆ ಖಂಡಿತ ಒಂದು ಈ ರೀತಿಯಾದಂಥ ಪ್ರೋಗ್ರಾಮ್ ಬೇಕೇ ಬೇಕು. ಅದು ಈಗಿನ ಒಂದು ಕಾಲಘಟ್ಟದಲ್ಲಿ ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು. ಅದರಲ್ಲೂ ಈ ಡಿಜಿಟಲ್ ಮೀಡಿಯಾ ಇರೋದ್ರಿಂದ ನೀವು ಬಂದು ಆಫ್ಲೈನಲ್ಲಿ ಕಲಿಬೇಕು ಅಂತೇನಿಲ್ಲ, ಆಫ್ಲೈನಲ್ಲಿ ತಿಳ್ಕೊಬೇಕಂತೇನಿಲ್ಲ, ಆನ್ಲೈನ್ ಮೂಲಕ ನಿಮಗೆ ಕಲಿಸ್ಕೊಡ್ತಾ ಇದ್ದಾರೆ. ಖಂಡಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ರೀತಿಯಾದಂಥ ಡೀಟೇಲ್ಸು ಹಾಗೆ ಶ್ಯಾಮಲಾ ಮೇಡಮ್ ಅವರ ನಂಬರನ್ನು ಸಹ ಅಲ್ಲಿ ಕೊಟ್ಟಿರ್ತೀನಿ.
ಹ್ಞೂ
ಜೊತೆಗೆ ಕ್ಲಾಸ್ ಬಗ್ಗೆಯೂ ಹೆಚ್ಚಿನ ಮಾಹಿತಿನೂ ಸಹ ಅಲ್ಲಿ ಹಾಕಿರ್ತೀನಿ. ಮೇಡಮ್, ಇದು ಆಫ್ಲೈನ್ ಆನ್ಲೈನ್ ಅಂತ ಹೇಳಿರಲ್ಲ, ಮತ್ತು ಆ ಒಂದು ಅಂದರೆ ನೀವು ಯಾವಾಗ ಶುರು ಆಗೋದು? ಇದು ನವಂಬರಲ್ಲ, ನವಂಬರಲ್ಲಿ ಶುರು ಆಗುತ್ತೆ.
ನವಂಬರ್, ಯಾ, ಹ್ಞೂ
ಓಕೆ, ಒಂದು ಆರು ದಿನಗಳ ಕಾಲ ಕ್ಲಾಸ್ ಇರುತ್ತೆ. ಅದಾದ ನಂತರ ಕಲಿಬೇಕಂದ್ರೆ ಹೇಗೆ?
ಅದಾದ ನಂತರ ನಮ್ಮಲ್ಲಿ ಆನ್ಲೈನ್ ಕೋರ್ಸಸ್ ಇರುತ್ತೆ ಸೇಮ್ ಸಬ್ಜೆಕ್ಟ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆನ್ಲೈನ್ ಕೋರ್ಸಸ್ ಅವ್ರು ಅಟೆಂಡ್ ಮಾಡಿ, ಅಂದರೆ ಎನಿ ಟೈಮ್ ಎನಿವೇರ್ ಅವ್ರಿಗೆ they can learn.
ಹ್ಞೂ ಹ್ಞೂ
So learn ಮಾಡಿಬಿಟ್ಟು ಅವ್ರಿಗೆ ಏನಾದ್ರು ಕ್ವೆಶನ್ಸ್ ಇದ್ದರೆ they can call us any time, they can call us, they will get the all the support.
Okay, Super, excellent.
So there is no problem.
ಒಳ್ಳೇದಾಗಲಿ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೂ. ಹಾಗೆ ನಿಮ್ಮ ಈ ಒಂದು ಕನಸೇನಿದೆಯಲ್ಲ, ಬೇರೆಯವ್ರ ಮನಸ್ಸನ್ನು ನೀವು ಸರಿಪಡಿಸ್ತಾ ಇದ್ರಿ, ಈಗ ಅವ್ರ ಜೀವನ ಸರಿಪಡಿಸ್ಬೇಕು, ಮತ್ತು ಅವರ ಜೀವನನ ಮತ್ತಷ್ಟು ಆರೋಗ್ಯ, ಸಿ ದೇಹನ ಆರೋಗ್ಯ ಮಾಡೋದು ಬೇರೆ, ಆದರೆ ಜೀವನನ ಆರೋಗ್ಯ ಮಾಡೋದಿದೆಯಲ್ಲ ಅದು ಬೇರೆ ವಿಚಾರ.
ಹೌದು. ಹ್ಞೂ
ಇಷ್ಟು ದಿನ ನೀವು ಮನಸ್ಸನ್ನು ಮಾತ್ರ ಆರೋಗ್ಯ ಮಾಡ್ತಾಯಿದ್ರಿ, ಈಗ ಜೀವನನ ಆರೋಗ್ಯ ಮಾಡೋದಕ್ಕೆ ಹೊರಟಿದ್ದಾರೆ. ಖಂಡಿತ ನಿಮಗೆ ನಿಮ್ಮ ಟೀಮ್ಗೆ ಒಳ್ಳೇದಾಗಲಿ. ಈ ಒಂದು ಮಾಹಿತಿ ತಿಳಿಸ್ಕೊಡೋದಕ್ಕೆ ಅವಕಾಶ ಕೊಟ್ಟಂಥ ನಿಮಗೂ ನಿಮ್ಮ ಟೀಮ್ಗೂ ನಾನು ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಮತ್ತೇನಾದ್ರು ಹೇಳೋದಿದೆ ನಮ್ಮ ವೀಕ್ಷಕರ ಜೊತೆ?
ಹಾಂ, ನಾ ಹೇಳೋದಿಷ್ಟೇ ನೋಡಿ, ಪ್ರತಿಯೊಬ್ಬರಿಗೂ ಅಷ್ಟೇ ಲೈಫನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೋಸ್ಪೆಕ್ಷನ್ ಮಾಡಬೇಕು. ನಾವು ಯಾವಾಗ ಅದ್ರ ಬಗ್ಗೆ ಇಂಟ್ರೋಸ್ಪೆಕ್ಷನ್ ಮಾಡ್ತೀವಿ, ಆಗ ಡೆಫಿನೆಟ್ ಆಗಿ ನಮಗೆ ಅರ್ಥ ಆಗುತ್ತೆ, ಹೌದು ನಾನು ಇವತ್ತಿನ ದಿನ ನಾನು ಆರೋಗ್ಯವಾಗಿಲ್ಲ. ಸೊ ಆರೋಗ್ಯವಾಗಿ ಸರಳವಾಗಿ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಳೋದು ಅದ್ರ ಬಗ್ಗೆ ನನಗೆ ತಿಳುವಳಿಕೆ ಸಿಕ್ಕಿದ್ರೆ ನಾನು ಡೆಫಿನೆಟ್ ಆಗಿ I can lead a very happy life.
Yes.
ಅದ್ರ ಜೊತೆಯಲ್ಲಿ ನಾನು ದುಡ್ಡು ಸಂಪಾದನೆ ಮಾಡೋದು ಅಷ್ಟೇ, ದಿನ ಪೂರ್ತಿ ದುಡಿಯೋ ಬದಲಾಗಿ ಕೇವಲ ಒಂದು ಫ್ಯೂ ಅವರ್ಸ್ ವರ್ಕ್ ಮಾಡಿ, ಅದು anywhere in the world work ಮಾಡಿ, ನನಗೆ ಆ ಒಂದು ಸ್ವತಂತ್ರ ಇದ್ದರೆ ನಾನು ಬೇರೆ ನನ್ನ ಒಂದು ಖುಷಿ ಏನು ಸಿಗುತ್ತೆ ಅದನ್ನು ನಾನು ಮಾಡೋದಕ್ಕೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆಯೇ ಹ್ಯಾಪಿನೆಸ್ ಅಂದರೆ ಸಂತೋಷವಾಗಿ ಹೇಗೆ ಕಾಲ ಕಳೆಯೋದು ಅನ್ನೋದ್ರ ಬಗ್ಗೆನೂ ನನಗೆ ಮಾಹಿತಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತ ಎಷ್ಟೊಂದು ಜನ ಅಂದ್ಕೊಂಡಿದ್ದೀರಾ. ಸೊ ಈ ಒಂದು freedom lifestyle movement online course attend ಮಾಡಿದ್ರೆ ಡೆಫಿನೆಟ್ ಆಗಿ ನಿಮಗೆ ಹೆಲ್ತು ಸಿಗುತ್ತೆ, ವೆಲ್ತು ಸಿಗುತ್ತೆ, ಜೊತೆಗೆ ಹ್ಯಾಪಿನೆಸ್, ಕಾನ್ಷಿಯಸ್ನೆಸ್ ಆ್ಯಂಡ್ ಕಂಟೆಂಟ್ಮೆಂಟ್ ಸಿಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಕ್ಷಣನೂ ನೀವು ಜೀವನವನ್ನು ಸಂಭ್ರಮಿಸ್ಬೋದು. You can celebrate each and every moment of your life.
Okay,
So I request all of you to attend this Freedom Lifestyle workshop.
but ಇದಕ್ಕೇನು ಹೇಗೆ ಇವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ ಹೇಗೆ?
ಹೌದು, ಈಗ ನಾವು ರಿಜಿಸ್ಟ್ರೇಷನ್ಗೆ ಗೂಗಲ್ ಫಾರ್ಮ್ ಎಲ್ಲ ಕೊಟ್ಟಿರ್ತೀವಿ. ಈಗ ಅವ್ರು ರಿಜಿಸ್ಟರ್ ಮಾಡಿದ್ರಾಗ ನಾವು ಅವ್ರಿಗೆ ಕಂಟಿನ್ಯೂಸ್ ಆಗಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ.
ಎಸ್, ಈ ಕೋರ್ಸ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹಾಗೆ ಗೂಗಲ್ ಫಾರ್ಮ್ನು ಕೊಟ್ಟಿರ್ತೀನಿ, ಹಾಗೆ ಗೂಗಲ್ ಫಾರ್ಮ್ಲಿ ಏನೇನು ಭರ್ತಿ ಮಾಡಬೇಕು ಅಂತಲೂ ಸಹ ಕೊಟ್ಟಿರ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಡಾಕ್ಟ್ರ್ ಅವರ ಶಾಮಲಾ ಅವರ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೇನಾದ್ರು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಖಂಡಿತ ಅವ್ರನ್ನ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, thank you doctor, ಒಳ್ಳೇದಾಗಲಿ. I wish you all the best, all success. ನೀವು ಚೆನ್ನಾಗಿರಿ, ನಗ್ನಗ್ತಾ ಇರಿ, ಇನ್ನೂ ನೂರಾರು ಜನನ ನಗ್ನ ನಗೋ ಹಾಗೆ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you, thank you, ಎಲ್ಲರಿಗೂ ಒಳ್ಳೇದಾಗಲಿ.
Thank you so much Girish, thank you, thank you.